Hi hello welcome to Yashu and Kushi channel. ನನಗೆ ಗೊತ್ತಿಲ್ಲದ ನನ್ನ ಮದುವೆ. ಹಲೋ, ನನ್ನ ಹೆಸರು ಕಾವ್ಯ. ದಿಲ್ಲಿಯಲ್ಲಿ ಇರುತ್ತೇನೆ. ಈ ಕಾಲದ ಹುಡುಗಿಯಂತೆ ಸ್ವತಂತ್ರವಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್ ಇಂತಹ ಆ್ಯಪ್ಸ್ ಬಳಸುತ್ತಾ ಭಯ ಭೀತಿ ಇಲ್ಲದೆ, ಸಂಕೋಚ ಬೀಳದೆ ನನ್ನ ಭಾವನೆಯನ್ನು ಹೇಳುತ್ತಾ ಸಂತೋಷವಾಗಿ ಬದುಕುತ್ತಿದ್ದೇನೆ. ನಾನು ಫ್ಯಾಷನ್ ಡಿಸೈನಿಂಗ್ನಲ್ಲಿ ಡಿಪ್ಲೊಮೊ ಮಾಡುತ್ತಿದ್ದೇನೆ. ಒಬ್ಬಳೇ ಮಗಳು ಆಗಿದ್ದರಿಂದ ಮನೆಯಲ್ಲಿ ಸಹ ತುಂಬ ಮುದ್ದಿನ ಮಗಳು. ನನ್ನ ಪ್ರತಿಯೊಂದು ಅಭಿಪ್ರಾಯವನ್ನು ಗೌರವಿಸುತ್ತಾ, ಪ್ರತಿಯೊಂದು ನನ್ನ ಜೊತೆ ಚರ್ಚಿಸುತ್ತಾ ನಮ್ಮ ತಂದೆ ತಾಯಿ ನನ್ನನ್ನು ತುಂಬ ಮುದ್ದಾಗಿ ಬೆಳೆಸಿದರು. ನನಗೆ ಊಹೆ ಬರದ ಮುಂಚೆಯೇ ಬೆಂಗಳೂರಿನಿಂದ ಡೆಲ್ಲಿಗೆ ಬಂದೆ. ಇಲ್ಲೇ ನೆಲೆಸಿದ್ದೇವೆ. ಇಲ್ಲಿ ನಮ್ಮ ಮನೆಯಲ್ಲಿ ಇನ್ನೊಬ್ಬ ಸದಸ್ಯಳು ದಿವ್ಯಾ. ದಿವ್ಯಾ ನಮ್ಮ ತಂದೆಯವರ ಸ್ನೇಹಿತನ ಮಗಳು. ಆ ಪರಿಚಯ ನಮ್ಮನ್ನು ಫ್ರೆಂಡ್ಸ್ ಮಾಡಿತು. ಅಂದುಕೊಳ್ಳದೆ ದಿವ್ಯಾ ತಂದೆ ತಾಯಿ ಅಮೇರಿಕಾಗೆ ಹೋಗಬೇಕಾಯಿತು. ಆದ್ದರಿಂದ ದಿವ್ಯಾ ನಮ್ಮ ಮನೆಗೆ ಗೆಸ್ಟ್ ಆಗಿ ಬಂದಿದ್ದಾಳೆ. ಆ ದಿನದಿಂದ ನಮ್ಮ ತಂದೆ ತಾಯಿ ಸಹ ನನಗೆ ಅವಳಿಗೆ ಎಂತಹುದೇ ವ್ಯತ್ಯಾಸವಿಲ್ಲದೆ ಒಂದೇ ಥರ ನೋಡುತ್ತಿದ್ದರು. ಇಬ್ಬರು ಅಕ್ಕ ತಂಗಿಯರಂತೆ ಜೊತೆಯಾಗಿ ಬೆಳೆದೆವು. ನಾವು ಚಿಕ್ಕವಾಗಿನಿಂದಲೂ ಒಂದು ಬಾರಿ ಸಹ ಬೆಂಗಳೂರಿಗೆ ಹೋಗಲಿಲ್ಲ. ಎಷ್ಟು ಬಾರಿ ಈ ವಿಷಯ ಹೇಳಿದರೂ ನಮ್ಮ ತಂದೆ ತಾಯಿ ಅಲ್ಲಿ ನಮಗೆ ಏನೂ ಇಲ್ಲ ಎಂದರು. ಆದ್ದರಿಂದ ಸರಿ ಬಿಡಿ ಎಂದು ಸುಮ್ಮನಾಗುತ್ತಿದ್ದೆ. ಒಂದು ದಿನ ಅಂದುಕೊಳ್ಳದೆ ದಿವ್ಯಾಗೆ ಒಂದು ಲಗ್ನ ಪತ್ರಿಕೆ ಬಂದಿತು. ಆ ಲಗ್ನ ಪತ್ರಿಕೆ ದಿವ್ಯಾ ಅವರ ದೊಡ್ಡಮ್ಮನ ಮಗಳು ಚಿತ್ರಾ ಮದುವೆ ಎಂದು. ಇಷ್ಟು ವಯಸ್ಸು ಬರುವ ತನಕ ಯಾವಾಗಲೂ ಕನ್ನಡದವರ ಸಂಪ್ರದಾಯದ ಮದುವೆಗೆ ಹೋಗಿದ್ದು ಇಲ್ಲ. ದಿವ್ಯಾ ಮದುವೆಗೆ ಹೋಗಬೇಕು ಎಂದು ತುಂಬ ಹಠ ಮಾಡಿದಳು. ಅಂದುಕೊಳ್ಳದೆ ಅವರ ತಂದೆ ತಾಯಿ ಬರುವುದಕ್ಕೆ ಆಗಲಿಲ್ಲ. ಅದು ಬೇರೆ ಮದುವೆ ಯಾವುದೋ ಹಳ್ಳಿಯಲ್ಲಿ. ಆದ್ದರಿಂದ ಎಲ್ಲರೂ ಹೋಗುವುದು ಬೇಡ ಎಂದರು. ಆದರೆ ಅವಳ ಮುಖ ನೋಡಿದರೆ ನನಗೆ ತುಂಬ ನೋವಾಯಿತು. ನನಗೆ ಹೇಗೂ ನೆಂಟರಿಲ್ಲ, ಇರುವವಳಿಗೆ ಬೇಡ ಎನ್ನುತ್ತಿದ್ದಾರೆ. ಶೇಖರ್, ಚಿತ್ರಾ ಅವರ ಅಣ್ಣ ಸಹ ನಮ್ಮ ಮನೆಗೆ ಬಂದು ಹೋಗುತ್ತಿರುತ್ತಾರೆ. ನನ್ನನ್ನು ದಿವ್ಯಾ ಥರನೇ ನೋಡುತ್ತಿದ್ದರು. ಹೇಗೋ ಮದುವೆಯ ಲಗ್ನ ಪತ್ರಿಕೆ ಸಹ ಬಂದಿದೆ. ಅವಳನ್ನು ಮದುವೆಗೆ ಕಳುಹಿಸಬೇಕು ಅನಿಸಿತು. ನಮ್ಮ ತಂದೆಯವರು ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿ ಇದ್ದಾರೆ. ಅವಳೊಬ್ಬಳನ್ನೇ ಹೇಗೆ ಕಳುಹಿಸಬೇಕು? ಹೋಗಲಿ ಹೋಗೋಣ ಎಂದರೆ ನನಗೂ ಏನೂ ಗೊತ್ತಿಲ್ಲ. ಇಬ್ಬರು ಸೇರಿ ನಮ್ಮ ತಂದೆ ತಾಯಿಯನ್ನು ಒಪ್ಪಿಸಿ ಟ್ರೈನ್ನಲ್ಲಿ ಹತ್ತಿದೆವು. ನಮ್ಮ ತಂದೆಯವರು ಅಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಅಲ್ಲಿ ಹೇಗೆ ಇರಬೇಕು, ಯಾವ ಯಾವ ತರಹದ ಬಟ್ಟೆಗಳು ಹಾಕಬೇಕು ಹೇಳುತ್ತಿದ್ದಾರೆ.
ನನ್ನ ಜೀವನದಲ್ಲಿ ಮೊದಲ ಬಾರಿ ನಮ್ಮ ತಂದೆಯವರು ಇಲ್ಲದೆ ಹೊರಗಡೆ ಹೋಗುತ್ತಿರುವುದು. ಆದರೆ ದಿವ್ಯಾ ಮಾತ್ರ ತುಂಬ ಸಂತೋಷವಾಗಿದ್ದಾಳೆ. ಅವಳ ಮುಖ ನೋಡಿ ನನಗೆ ತುಂಬ ಸಂತೋಷವಾಯಿತು. ಇಬ್ಬರೂ ಹಾಯಾಗಿ ಕಣ್ಮುಚ್ಚಿ ಮಲಗಿಕೊಂಡೆವು. ಜರ್ನಿ ತುಂಬ ಸುಖಕರವಾಗಿ ನಡೆಯಿತು. ನಾವು ಟ್ರೈನ್ ಇಳಿಯುವ ಹೊತ್ತಿಗೆ ನಮಗೋಸ್ಕರ ದಿವ್ಯಾ ಇನ್ನೊಬ್ಬ ಅಣ್ಣ ಶೇಖರ್ ಅವರ ದೊಡ್ಡಪ್ಪನ ಮಗ ನಮಗೋಸ್ಕರ ಕಾಯುತ್ತಾ ಇದ್ದಾರೆ. ನಮ್ಮ ಮನೆಗೆ ಒಂದೆರಡು ಬಾರಿ ಬಂದಿದ್ದರಿಂದ ತುಂಬ ಬೇಗ ಗುರುತು ಹಿಡಿದು ಮಾತನಾಡಿಸಿದನು. ಅಬ್ಬಾ ಅಂದುಕೊಂಡು ನಾನು ತಮಾಷೆಯಾಗಿ ಮಾತನಾಡುತ್ತಾ ಅವರ ಊರು ಸೇರಿಕೊಂಡೆವು. ಜರ್ನಿಯಲ್ಲಿ ಸುಸ್ತಾಗಿದ್ದರಿಂದ ಮನೆಗೆ ಹೋದ ತಕ್ಷಣ ಸ್ನಾನ ಮಾಡಿ ಬಳಲಿಕೆ ತೀರಿಸಿಕೊಂಡು ಮದುವೆ ಕೆಲಸಗಳಿಗೆ ಸಿದ್ಧರಾದೆವು. ಹಳ್ಳಿಯಾಗಿದ್ದರಿಂದ ಎಲ್ಲರೂ ಬೇಗ ನಿದ್ದೆ ಮಾಡಿ ಬೆಳಗಿನ ಜಾವ ಎದ್ದು ಬೆಳಗಿನ ಕಾರ್ಯಗಳು ಮುಗಿಸಿ ಮದುವೆಗೋಸ್ಕರ ಮಾಡುವ ಕೆಲಸಗಳು ತುಂಬ ತಮಾಷೆಯಾಗಿ ಸಂಭ್ರಮದಿಂದ ಇದ್ದವು. ಅಂದುಕೊಳ್ಳುತ್ತಿದ್ದಂತೆ ಮದುವೆ ದಿನ ಬಂದಿತು. ಮದುವೆಯ ಹುಡುಗನ ಕಡೆಯವರು ಬರುತ್ತಾರೆಂದು ಗಡಿಬಿಡಿ ಮಾಡುತ್ತಿದ್ದಾಗೆ ಗಂಡಿನ ಕಡೆಯವರು ಬಂದುಬಿಟ್ಟರು. ಅಭ್ಯಾಸವಿಲ್ಲದ ಲಂಗ ದಾವಣಿಯಲ್ಲಿ ನಾನು ದಿವ್ಯಾ ಒಬ್ಬರನ್ನೊಬ್ಬರು ನೋಡಿಕೊಂಡು ತುಂಬ ನಕ್ಕೆವು. ಮದುವೆಯ ಹುಡುಗನನ್ನು ನೋಡೋಣ ಎಂದು ನಾವಿಬ್ಬರು ಹಾಗೂ ಮದುವೆ ಹೆಣ್ಣಿನ ಸ್ನೇಹಿತರ ಜೊತೆ ಹುಡುಗರ ರೂಮಿಗೆ ಹೋದೆವು. ಅಲ್ಲಿ ಮದುವೆಯ ಹುಡುಗನ ಜೊತೆ ಅವರ ಸ್ನೇಹಿತರು ಇರುವುದನ್ನು ನೋಡಿ ತೊಂದರೆ ಕೊಡುವುದು ಯಾಕೆ ಎಂದು ಹಿಂದಕ್ಕೆ ಬಂದುಬಿಟ್ಟೆವು. ಬೆಳಗಿನ ಜಾವ ಶಾಸ್ತ್ರಗಳು ಇವೆ ಎಂದು ಗಡಿಬಿಡಿ ಮಾಡಿದರು ಹೆಂಗಸರೆಲ್ಲರೂ. ಬೇಗ ಮಲಗಿಕೊಳ್ಳಿ ಎಂದು ಆರ್ಡರ್ ಮಾಡಿದರು ಗಂಡಸರೆಲ್ಲರೂ. ಮಲಗಿಕೊಳ್ಳುವುದಕ್ಕೆ ಅಲ್ಲಿ ಜಾಗ ಸಹ ಇಲ್ಲ. ನನ್ನಿಂದ ಆಗುವುದಿಲ್ಲ ಎಂದು ಹಠ ಮಾಡಿದಳು ದಿವ್ಯಾ. ಸರಿ ಟೆರೇಸ್ ಮೇಲೆ ಮಲಗಿಕೊಳ್ಳೋಣ ಬಾ ಎಂದು ಮೇಲಕ್ಕೆ ಹೋದೆವು. ಅಷ್ಟರಲ್ಲಿ ಒಬ್ಬ ಅಜ್ಜಿ ನನ್ನನ್ನು ಹಿಡಿದುಕೊಂಡು ನಿಲ್ಲಿಸಿದಳು. ನೀನು ಯಾರ ಮಗಳಮ್ಮ ಎಂದು. ಸರಿ ಒಳ್ಳೆಯ ಕಾಲಕ್ಷೇಪ ಎಂದು ಅಂದುಕೊಂಡು ಶಿವಪ್ರಸಾದ್ ಅವರ ಮಗಳು ಎಂದು ಹೇಳಿದೆನು. ಶಿವಪ್ರಸಾದ್ ಮನೆ ಹೆಸರೇನು ಎಂದು ಕೇಳಿದಳು. ಆಕೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಹೋಗೋಣ ಎಂದು ಎದ್ದೇಳುತ್ತಿದ್ದರೆ ನಾನು ನಿಮ್ಮ ತಂದೆಗೆ ಅತ್ತೆಯಾಗುತ್ತೇನಮ್ಮ. ನಮ್ಮದು ಅರಳ್ಳಿ. ನೀನು ಅಲ್ಲಿಯೇ ಹುಟ್ಟಿದ್ದು ಅಲ್ವಾ. ಮದುವೆಯ ಹುಡುಗ ನಮ್ಮ ಪಕ್ಕದ ಮನೆಯ ಹುಡುಗ. ನಾವೆಲ್ಲ ನಿಮ್ಮೂರಿನವರೇ. ನಿಮ್ಮ ತಂದೆ ಬಂದಿದ್ದಾರಾ ಮದುವೆಗೆ ಎಂದು ಕೇಳಿದಳು. ನಿಮ್ಮ ತಂದೆಯವರ ಊರಿನವರೇ ಅನ್ನುವಷ್ಟರಲ್ಲಿ ನನಗೆ ತುಂಬ ಸಂತೋಷವಾಯಿತು. ಸುಮ್ಮನೆ ಆಕೆಯ ಪಕ್ಕ ಕುಳಿತುಕೊಂಡು ನಮ್ಮ ತಂದೆಯವರು ಬರಲಿಲ್ಲ. ನನ್ನ ಸ್ನೇಹಿತೆಯರಿಗೋಸ್ಕರ ಈ ಊರಿಗೆ ಬಂದೆ. ಮದುವೆಯಾದ ತಕ್ಷಣ ಹೊರಟು ಹೋಗುತ್ತೇವೆ. ನಾನು ಕರ್ನಾಟಕ ಬಂದಿದ್ದು ಸಹ ಇದೇ ಮೊದಲ ಬಾರಿ ಎಂದು ಹೇಳಿದೆ. ಹಾಗೆ ಮಾತನಾಡುತ್ತಾ ನಿನಗೆ ಒಬ್ಬರನ್ನು ಪರಿಚಯ ಮಾಡಿಸುತ್ತೇನೆ ಎಂದು ಒಂದೇ ಸರಿ ಗಟ್ಟಿಯಾಗಿ ಕಿರಣ್ ಎಂದು ಕರೆದಳು.
ಬೆದರಿಕೊಂಡೆನು ಆ ಕೂಗಿಗೆ. ಯಾರೋ ಇಬ್ಬರು ಹುಡುಗರು ಒಂದೇ ಸರಿ ಓಡುತ್ತಾ ಬಂದರು. ಏನೋ ಮಾತನಾಡುತ್ತಿರುವರು. ನನ್ನನ್ನು ನೋಡಿ ಅಲ್ಲಿಗೆ ಆಕೆ ಜೊತೆ ಮಾತನಾಡುವುದು ನಿಲ್ಲಿಸಿ ಕಾವ್ಯ ಎಂದು ಹತ್ತಿರಕ್ಕೆ ಬಂದರು. ಆ ಅಜ್ಜಿ ನನ್ನನ್ನು ನೋಡಿ ನಗುತ್ತಾ, ಏನಮ್ಮ ಯಾರೆಂದುಕೊಳ್ಳುತ್ತಿದ್ದೀಯಾ, ನಿನ್ನ ಗಂಡ ಎಂದು ಒಬ್ಬ ಹುಡುಗನನ್ನು ತೋರಿಸಿದಳು. ನಾನು ಬೆಚ್ಚಿ ಬಿದ್ದೆನು. ಯಾರಾದರೂ ಕೇಳಿಸಿಕೊಳ್ಳುತ್ತಿದ್ದಾರೆ ಎಂದು ಸುತ್ತಲೂ ನೋಡಿದೆ. ಕ್ರಿಕೆಟಲ್ಲಿ ಕೊನೆಯ ಬಾಲ್ ಹಾಕುತ್ತಿರುವಾಗ ಇರುವಂಥ ಟೆನ್ಷನ್ ತರಹ ಎಲ್ಲರೂ ನನ್ನ ಕಡೆಗೆ ನೋಡುತ್ತಿದ್ದಾರೆ. ಮೊದಲು ನನಗೆ ಅಳು ಬಂದಿತು. ಆದರೆ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಂಡು, ಅಜ್ಜಿ ಯಾರನ್ನು ನೋಡಿ ಯಾರೆಂದುಕೊಳ್ಳುತ್ತಿದ್ದೀರಾ, ನಾನು ಮೊದಲ ಬಾರಿ ಕರ್ನಾಟಕಕ್ಕೆ ಬಂದಿದ್ದೇನೆ. ಮದುವೆಯಾದ ತಕ್ಷಣ ಹೊರಟು ಹೋಗುತ್ತೇನೆ ಎಂದು ಭಯದಿಂದ ನೋಡುತ್ತಾ ಓಡಿಹೋದೆನು. ಅಷ್ಟರಲ್ಲಿ ಬಲವಾದ ಕೈಗಳು ಹಿಡಿದು ನಿಲ್ಲಿಸಿದರೆ ಬೇರೆ ದಾರಿ ಇಲ್ಲದೆ ನಿಂತು ನೋಡಿದೆ. ಆ ಕಿರಣ್, ಕಾವ್ಯ ಭಯ ಬೀಳಬೇಡ ಕುಳಿತುಕೋ ಎಂದು ಬಿಡದೆ ಹಿಡಿದುಕೊಂಡನು. ಬಿಡಿ ಎಂದು ಬಿಡಿಸಿಕೊಳ್ಳಬೇಕೆಂದು ಪ್ರಯತ್ನಿಸುತ್ತಾ ದಿವ್ಯಾ ದಿವ್ಯಾ ಬೇಗ ಬಾ ಎಂದು ಅಳುತ್ತಾ ಕರೆದೆನು. ಇಲ್ಲಿ ನನಗೆ ಮದುವೆ ಮಾಡುತ್ತಿದ್ದಾರೆ ಎಂದು ಕಿರುಚುತ್ತಾ ಏನಾಯಿತು ಎಂದು ಕೇಳಿದಳು. ಅಳುತ್ತಾ ಅವಳನ್ನು ತಬ್ಬಿಕೊಂಡು, ನೋಡೇ ನನ್ನನ್ನು ಹಿಡಿದುಕೊಂಡು ಆ ಅಜ್ಜಿ ಮದುವೆಯಾಗಿದೆ ಗಂಡ ಇದ್ದಾನೆ ಎಂದು ಹೇಳುತ್ತಿದ್ದಾಳೆ ಎಂದು ಹೇಳಿದೆ. ದಿವ್ಯಾ ಅಜ್ಜಿಯನ್ನು ನೋಡುತ್ತಾ, ಅಜ್ಜಿಯವರೇ ಇವಳು ನನ್ನ ಸ್ನೇಹಿತೆ ಕಾವ್ಯ, ಇವಳಿಗೆ ಇಲ್ಲಿ ಯಾರೂ ಗೊತ್ತಿಲ್ಲ, ಅವಳನ್ನು ಅಳಿಸಬೇಡಿ ಎಂದು ನನ್ನನ್ನು ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದಳು. ಅಷ್ಟೇ ತಕ್ಷಣ ಆ ಅಜ್ಜಿ, ಏನಮ್ಮ ಏನೇಳುತ್ತಿದ್ದೀಯಾ? ಇವಳಿಗೆ ಎಲ್ಲ ಇವರ ಅತ್ತೆ ಹೋಲಿಕೆಗಳೇ. ಅದನ್ನು ನೋಡಿ ಗುರುತು ಹಿಡಿದೆ. ಇವಳ ಗಂಡ ನೋಡು ಇವನೇ ಎಂದು ಆ ಹುಡುಗನನ್ನು ತೋರಿಸಿದಳು. ದಿವ್ಯಾ ಸಹ ಏನು ಮಾಡಬೇಕೋ ಗೊತ್ತಾಗದೆ ನೋಡುತ್ತಾ ನಿಂತುಕೊಂಡಳು ನನ್ನ ಪಕ್ಕ. ಆದರೆ ನನ್ನ ಕಿವಿಯಲ್ಲಿ ತುಂಬಾ ಚೆನ್ನಾಗಿದ್ದಾನೆ ಎಂದು ಗೊಣಗಿದಳು. ಅಷ್ಟರಲ್ಲಿ ಅಜ್ಜಿ, ನೋಡು ನಿನ್ನ ಕತ್ತಿನಲ್ಲಿ ಈ ಬಂಗಾರದ ಚೈನು ಯಾವಾಗಲಾದರೂ ತೆಗೆದೆಯಾ ಎಂದು ಕೇಳಿದಳು ನನ್ನನ್ನು. ತಕ್ಷಣ ಇಲ್ಲ ಎಂದು ತಲೆ ಅಲ್ಲಾಡಿಸಿದೆ. ನಿನ್ನ ಗಂಡ ನಿನ್ನ ಕತ್ತಿನಲ್ಲಿ ಕಟ್ಟಿದ್ದು ಎಂದು ಹೇಳಿದಳು. ಆಗ ನೆನಪಾಯಿತು ಚಿಕ್ಕವಳಿದ್ದಾಗ ನಮ್ಮ ತಂದೆ ಹೇಳಿದ ಮಾತುಗಳು, ಈ ಚೈನು ತೆಗೆಯಬೇಡ ಎಂದು ಹೇಳಿದ್ದು. ಭಯದಿಂದ ನೋಡಿದೆ ಆ ಕಿರಣ್ ಕಡೆ. ನನ್ನನ್ನೇ ಆಶ್ಚರ್ಯವಾಗಿ ಆನಂದವಾಗಿ ನೋಡುತ್ತಿದ್ದ ಆ ಕಣ್ಣುಗಳನ್ನು ನೋಡಿ ಮೊದಲು ಭಯ ಆದರೂ ನಂತರ ನಾಚಿಕೆಯಾಯಿತು. ಅಷ್ಟೇ ಕಣ್ಣು ತಿರುಗಿ ಬಿದ್ದು ಹೋದೆ. ಕಣ್ಣು ತೆಗೆದು ನೋಡುವಷ್ಟರಲ್ಲಿ ಮದುವೆಯ ಹುಡುಗ ದಿವ್ಯಾ ಮಲಗಿಕೊಂಡು ಕಾಣಿಸಿದರು. ನನ್ನ ಪಕ್ಕದಲ್ಲಿ ಚೇರಿನ ಮೇಲೆ ಕುಳಿತುಕೊಂಡ ಕಿರಣ್ ಕಾಣಿಸಿದನು. ಇನ್ನು ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು, ನಂತರ ಏನಾದರೂ ಮಾಡಬೇಕು.
ಹೋಗಿ ದಿವ್ಯಾಳನ್ನು ಎಬ್ಬಿಸಿದೆ. ನಾನು ಹೋಗುತ್ತಿದ್ದೇನೆ, ನೀನು ಮದುವೆ ನೋಡಿಕೊಂಡು ಬಾ ಎಂದು ಹೇಳಿ ಬಟ್ಟೆಗಳು ಚೇಂಜ್ ಮಾಡಿಕೊಂಡು ಹೋಗುತ್ತೇನೆ ಎಂದು ನೋಡಿದರೆ ಮದುವೆಯ ಗಂಡು ಎದುರುಗಡೆ ಬಂದನು. ಭಯದಿಂದ ನೋಡುತ್ತಾ ನಿಂತುಕೊಂಡೆ. ಅಂದುಕೊಂಡೆ ನೀನು ಹೀಗೆ ಮಾಡುತ್ತೀಯ ಎಂದು. ನೀನು ಎದ್ದ ತಕ್ಷಣ ಕಿರಣ್ ನಿನ್ನನ್ನು ನೋಡಿದನು. ಆದರೆ ನಿನ್ನ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ನಿನಗೆ ಎದುರು ಬೀಳಲಿಲ್ಲ. ನಿನ್ನ ಮದುವೆಯ ಫೋಟೋ ನೋಡಮ್ಮ ಎಂದು ಮೊಬೈಲ್ನಲ್ಲಿ ಫೋಟೋ ತೋರಿಸಿದರು. ನನಗೆ ಮದುವೆ ಆಗಿಲ್ಲ ಅಣ್ಣ, ಇದೆಲ್ಲ ನನಗೆ ಗೊತ್ತಿಲ್ಲ. ಕನಸುಗಳು ಕಾಣುತ್ತಾ ಈ ಊರಿಗೆ ಬಂದೆನು. ಏನೇನೋ ಕತೆಗಳು ಹೇಳಬೇಡಿ ಎಂದು ಹೊರಟೆನು. ಸರಿ ಇರಮ್ಮ, ನಿನ್ನೊಬ್ಬಳನ್ನೇ ಕಳುಹಿಸಲು ಆಗುವುದಿಲ್ಲ. ಜೊತೆಯಲ್ಲಿ ನಮ್ಮ ಕಿರಣ್ ಬಂದು ಟ್ರೈನ್ ಹತ್ತಿಸುತ್ತಾನೆ ಎಂದು ಕಿರಣ್ ನನ್ನು ಕರೆದನು. ಸ್ವಲ್ಪ ಬೆಳಕಾದ ಮೇಲೆ ಹೋಗುವಂತೆ ಎಂದು ನನ್ನನ್ನು ತಡೆದನು. ಸರಿ ಎಂದು ಎದ್ದು ಹೋದೆ. ಬೆಳಕಾದ ಮೇಲೆ ಸೀರೆ ಉಟ್ಟುಕೊಂಡು ಯಾರಿಗೂ ಕಾಣಿಸದಂತೆ ಎದ್ದು ಸೈಡ್ನಲ್ಲಿ ಕುಳಿತುಕೊಂಡೆ. ಆಗ ನನ್ನನ್ನು ಹುಡುಕುತ್ತಾ ಬಂದನು ಕಿರಣ್. ಶುಭೋದಯ ಎಂದು. ಶುಭೋದಯ ಏನಿದೆ ಎಂದು ಅಂದುಬಿಟ್ಟೆ ಮೇಲಕ್ಕೆ. ಅದನ್ನು ಕೇಳಿಸಿಕೊಂಡ ಕಿರಣ್ ಸರಿ ನಾನು ನಿಮ್ಮ ಅತ್ತೆಯ ಮಗ, ವರಸೆಗೆ ಭಾವ ಆಗುತ್ತೇನೆ. ನಮ್ಮದು ಕೋಲಾರ ಜಿಲ್ಲೆಯಲ್ಲಿ ಒಂದು ಹಳ್ಳಿ. ಈ ವಿವರಗಳಿಂದ ನಿನಗೆ ತೊಂದರೆ ಇಲ್ಲ ಅಲ್ವಾ ಎಂದು ನನ್ನ ಕಡೆಗೆ ನೋಡಿದನು. ಇಲ್ಲ ಎಂದು ತಲೆ ಅಲ್ಲಾಡಿಸಿದೆ. ನಿನಗೆ ನನ್ನಿಂದ ಇಷ್ಟೊಂದು ತೊಂದರೆ ಆಗುತ್ತದೆ ಎಂದು ಅಂದುಕೊಳ್ಳಲಿಲ್ಲ. ಎಲ್ಲರ ತರಹ ಭಾವ ನಾದಿನಿಯಂತೆ ನಾವು ಒಬ್ಬರ ಬಗ್ಗೆ ಒಬ್ಬರು ತಿಳಿದುಕೊಂಡು ಬೆಳೆಯಲಿಲ್ಲ. ನಮ್ಮ ಮದುವೆ ನಿನಗೆ ತೊಂದರೆಯಾಗದೆ ಎಲ್ಲರ ಹುಡುಗಿಯರಂತೆ ಫ್ರೀಯಾಗಿ ಓದಿಕೊಳ್ಳಬೇಕೆಂದು ಅತ್ತೆ ದೂರವಾಗಿ ನಿನ್ನನ್ನು ಬೆಳೆಸಿದರು. ಅದರಲ್ಲಿ ತಪ್ಪೇನೂ ಇಲ್ಲ. ಆದ್ದರಿಂದ ಎಲ್ಲರೂ ಒಪ್ಪಿಕೊಂಡೇ ನಿನಗೆ ಹೀಗೆ ಮದುವೆ ವಿಷಯಗಳು ತಿಳಿಯದಂತೆ ಬೆಳೆಸಿದರು. ನಿಜ ಹೇಳಬೇಕೆಂದರೆ ನಾನು ನಿನ್ನ ಬಗ್ಗೆ ನಿನ್ನ ಹಾಗೆ ಫೀಲ್ ಆಗುತ್ತಿದ್ದೇನೆ. ಆದ್ದರಿಂದ ಹೀಗೆ ಬಚ್ಚಿಟ್ಟುಕೊಳ್ಳುವುದು ನಿಲ್ಲಿಸಿ ಎಲ್ಲರ ಜೊತೆ ಓಡಾಡಿಕೊಂಡಿರು. ನಿಮ್ಮ ತಂದೆಯವರಿಗೆ ನಾನು ಆಲ್ರೆಡಿ ನಡೆದಿರುವುದು ಹೇಳಿದೆ. ಬೇಕಾದರೆ ನೀನು ಸಹ ಫೋನ್ ಮಾಡಿ ಮಾತನಾಡು. ಈ ಮದುವೆಯಾದ ಮೇಲೆ ಒಂದು ಬಾರಿ ನಮ್ಮ ಅಮ್ಮನನ್ನು ನಮ್ಮ ಊರನ್ನು ನೋಡಿ ಹೋಗಬಹುದು. ನಂತರ ನಿನ್ನಿಷ್ಟ ಎಂದು ನನ್ನ ಕೈಯನ್ನು ಹಿಡಿದುಕೊಂಡು ಎಳೆದನು ಹೊರಗಡೆ. ತಪ್ಪುವುದಿಲ್ಲ ಎಂದು ನಾನು ಹೊರಗಡೆ ಬಂದು ದಿವ್ಯಾ ಹತ್ತಿರಕ್ಕೆ ಹೋದೆ. ಮದುವೆಯವರಿಗೆಲ್ಲ ನನ್ನ ವಿಷಯ ಗೊತ್ತಾಗಿದೆ. ಎಲ್ಲರೂ ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದಾರೆ. ಆ ಅಜ್ಜಿ ಎಲ್ಲರಿಗೆ ನನ್ನನ್ನು ಅದೇ ಕೆಲಸ ಇಟ್ಟುಕೊಂಡು ಪರಿಚಯ ಮಾಡಿಸುತ್ತಾ ಅವರಿಗೆ ನಾನು ಏನಾಗುತ್ತೇನೋ ವಿವರಿಸುತ್ತಾ ಹೇಳುತ್ತಿದ್ದಾರೆ. ಅಯ್ಯೋ ದೇವರೇ ಎಂದು ವಿಸುಗಿಕೊಳ್ಳುತ್ತಾ ನೋಡುತ್ತಿದ್ದರೆ ಕಿರಣ್ ನಗುತ್ತಾ ಕಣ್ಣು ಹೊಡೆದು ಹೊರಟು ಹೋದನು. ಏನ್ ಈ ಹುಡುಗ ಎಷ್ಟು ಧೈರ್ಯ ಎಂದು ಕೋಪ ಬಂದಿತು. ನಗುನೂ ಬಂದಿತು. ನಮ್ಮ ತಂದೆಯ ಹತ್ತಿರ ಮಾತನಾಡಿದ ನಂತರ ನಿಜಾನೇ ಎಂದು ಅರ್ಥವಾಯಿತು. ಮದುವೆ ಚೆನ್ನಾಗಿ ನಡೆಯಿತು. ನನ್ನನ್ನು ಸಹ ಅವರ ಮನೆಯ ಮಗುವಂತೆ ಲೆಕ್ಕ ಮಾಡಿ ಗಿಫ್ಟ್ ಕೊಡುತ್ತಿದ್ದರೆ ತೆಗೆದುಕೋ ಎಂದು ನನ್ನ ಕಡೆ ನೋಡಿದನು ಕಿರಣ್. ಏನ್ ಆತನು? ನಾನು ಏನಾದರೂ ತೆಗೆದುಕೊಳ್ಳಬೇಕು ಬೇಡ ಎಂಬುದು ನಾನು ನಿರ್ಣಯ ತೆಗೆದುಕೊಳ್ಳಬೇಕಾದ ವಿಷಯ. ಆತನ ಕಡೆ ಯಾಕೆ ನೋಡಿದೆ, ಆತ ಹೇಳಿದರೆ ಯಾಕೆ ತೆಗೆದುಕೊಂಡೆ ಎಂದುಕೊಂಡು ಆಲೋಚಿಸುತ್ತಿದ್ದೆ. ನನ್ನನ್ನು ಕದಲಿಸಿ ನಂತರ ನಮ್ಮ ಬಗ್ಗೆ ನೋಡೋಣ, ಮೊದಲು ಮದುವೆಯನ್ನು ಎಂಜಾಯ್ ಮಾಡು ಎಂದನು ಕಿರಣ್. ಇನ್ನು ಏನು ಮಾತನಾಡದೆ ದಿವ್ಯಾ ಹತ್ತಿರಕ್ಕೆ ಹೋಗಿ ಅವಳ ಜೊತೆ ಕುಳಿತುಕೊಂಡೆ ಭಯ ಬೀಳುತ್ತಾ. ಅವಳು ನನ್ನನ್ನು ನೋಡಿ ಏನೇ ನಿಮ್ಮ ಗಂಡನನ್ನು ಬಿಟ್ಟು ಬಂದೆಯಾ ಎಂದು ಕಾಮೆಂಟ್ ಮಾಡಿದಳು. ದಿವ್ಯಾ ನಾನು ನಿನಗೋಸ್ಕರ ಬಂದರೆ ನೀನು ನನ್ನನ್ನು ಅಳಿಸುತ್ತಿದ್ದೀಯಾ ಯಾಕೆ ಎಂದು ಅವಳ ಕಿವಿಯನ್ನು ಹಿಂಡಿದೆ. ಅದಕ್ಕೆ ಅಲ್ಲವೇ ನಿನಗೆ ಇಷ್ಟು ಸುಂದರವಾದ ಗಂಡ ಸಿಕ್ಕಿದ್ದು ಎಂದು ಹೇಳಿದಳು. ಅಷ್ಟರಲ್ಲಿ ಕಾವ್ಯ ಎಂದು ಕರೆದರು ಕಿರಣ್. ಯಾಕೆ ಕರೆಯುತ್ತಿದ್ದಾನೆ ಎಂದು ನೋಡಿದೆ. ಮದುವೆಯವರು ಹೇಗೋ ಹೊರಡಲು ಸಿದ್ಧರಾಗುತ್ತಿದ್ದಾರೆ. ನೀವು ಬನ್ನಿ, ಹಳ್ಳಿಯನ್ನು ನೋಡಬಹುದು, ನಮ್ಮ ವಿಷಯಗಳನ್ನು ತಿಳಿದುಕೊಳ್ಳಬಹುದು ಎಂದನು. ನನಗೂ ಅದೇ ಸರಿ ಅನಿಸಿತು. ನಾನು ಕಿರಣ್ ಇಬ್ಬರೂ ಅವರ ಊರು ಅರಳ್ಳಿಗೆ ಹೊರಟೆವು. ಈ ಜರ್ನಿ ನನ್ನ ಜೀವನವನ್ನು ತಪ್ಪದೆ ಬದಲಾಯಿಸುತ್ತದೆ ಎಂದು ಭಯದಿಂದ ನೋಡುತ್ತಾ ಕುಳಿತುಕೊಂಡೆ ಆತನ ಪಕ್ಕ. ಮದುವೆಯ ಬಸ್ಸಿನಲ್ಲಿ ನೀವು ಏನೂ ಅಂದುಕೊಳ್ಳದಿದ್ದರೆ ನೀವು ಸೀರೆಯಲ್ಲಿಯೇ ಮನೆಗೆ ಬಂದರೆ ಚೆನ್ನಾಗಿರುತ್ತದೆ ಎಂದನು ನನ್ನ ಡ್ರೆಸ್ ಅನ್ನು ನೋಡುತ್ತಾ. ಕೋಪ ಬಂದಿತು, ಆದರೆ ಏನು ಮಾಡುವುದು ನೋಡಿ ನನಗೆ ಇರುವುದು ಒಂದೇ ಸೀರೆ, ಅದು ಸಹ ನಿಮ್ಮ ಅಜ್ಜಿ ದಯೆಯಿಂದ ನಲುಗಿ ಹೋಗಿದೆ. ಇಲ್ಲಿ ನನಗೆ ಯಾರೂ ಗೊತ್ತಿಲ್ಲ, ತೊಂದರೆ ಎಂದರೆ ನಾನು ಬರುವುದಿಲ್ಲ ಎಂದೆ. ನಿಜ ಹೇಳಬೇಕೆಂದರೆ ನನಗೆ ನಿಮ್ಮ ಊರು ಬರುವುದಾಗಲಿ ಹೀಗೆ ಟೆನ್ಷನ್ ಆಗಿ ಇರುವುದಾಗಲಿ ಇಷ್ಟ ಆಗಲಿಲ್ಲ. ಇವೆಲ್ಲ ನಮ್ಮ ತಂದೆಯವರು ನೋಡಬೇಕಾದ ವಿಷಯಗಳು. ಏನೋ ದಿವ್ಯಾಗೋಸ್ಕರ ಬಂದೆ, ಅವಳ ಜೊತೆನೇ ಹೊರಟು ಹೋಗುತ್ತೇನೆ ಎಂದು ಹೇಳಿದೆ. ಎಲ್ಲ ಕೇಳಿಸಿಕೊಂಡು ಸರಿ ನಿಮ್ಮ ತಂದೆಯವರು ಬರುವ ತನಕ ಇವರ ಮನೆಯಲ್ಲಿಯೇ ಇರುವುದಕ್ಕಾಗುವುದಿಲ್ಲ ಅಲ್ವಾ ಅದಕ್ಕೆ ಎಂದು ಒಂದು ಸೀರೆ ನನ್ನ ಕೈಯಲ್ಲಿ ಇಟ್ಟನು. ಇದು ಎಲ್ಲಿನದು ಎಂದು ಕೇಳಿದೆ. ನಿನ್ನನ್ನು ಊರಿನಿಂದ ಬಂದಾಗಲೇ ಗುರುತು ಹಿಡಿದೆ. ನನ್ನಷ್ಟಕ್ಕೆ ನಾನೇ ಬಂದು ನಾನೇ ನಿನ್ನ ಗಂಡ ಎಂದು ಹೇಳಿದರೆ ನೀನು ಏನು ಮಾಡುತ್ತೀಯೋ ಎಂಬ ಆಲೋಚನೆ ಬಂದಿದ್ದರಿಂದ ಹೇಗೆ ಮೀಟ್ ಮಾಡಬೇಕು ಎಂದು ಪ್ರಯತ್ನಿಸುತ್ತಿದ್ದರೆ ಅಜ್ಜಿ ದೇವರ ತರಹ ಬಂದಳು. ಅಜ್ಜಿಗೆ ಕನಿಷ್ಠ ಸೀರೆಯಾದರೂ ಇಡಬೇಕು ಇಷ್ಟು ಸಹಾಯ ಮಾಡಿದ್ದಕ್ಕೆ. ನಿನ್ನನ್ನು ಅಬ್ಸರ್ವ್ ಮಾಡಿ ನೋಡಿದೆ, ಸೀರೆ ಉಡಿಸಿಕೊಳ್ಳುವುದಕ್ಕೆ ನೀನು ಎಷ್ಟು ಜನರನ್ನು ಕೇಳಿದೆಯೋ ನೋಡಿದೆ. ತುಂಬಾ ಚೆನ್ನಾಗಿ ಅರ್ಥ ಆಯಿತು ಎಂದು ಏನೋ ಒಂಥರ ನೋಡಿದನು. ನಿನಗೆ ಬೇರೆ ಕೆಲಸ ಇಲ್ವಾ ನನ್ನನ್ನು ಅಬ್ಸರ್ವ್ ಮಾಡುವುದು ಬಿಟ್ಟರೆ ಎಂದು ಕೇಳಿದೆ. ಏನು ಮಾಡಬೇಕು ಹೇಳು.
ಪ್ರೇಯಸಿಯನ್ನು ನೋಡುವ ಕೆಲಸವಿಲ್ಲದೆ ಚಿಕ್ಕವನಿದ್ದಾಗಲೇ ಮದುವೆ ಮಾಡಿಬಿಟ್ಟಿದ್ದಾರೆ. ನಿನಗೇನು ನೆನಪು ಸಹ ಇಲ್ಲ. ನಿನ್ನನ್ನು ಹೇಗೆ ಗುರುತಿಸಬೇಕು ಎಂದು ಸಹ ಅರ್ಥ ಆಗಲಿಲ್ಲ. ಮಾವ ಸಹ ಈ ಕಡೆ ಬರುವುದನ್ನು ಕಡಿಮೆ ಮಾಡಿದ್ದಾರೆ. ನಿನಗೆ ಅಣ್ಣನೋ ತಮ್ಮನೋ ಇದ್ದಿದ್ದರೆ ಅವರ ಮುಖಾಂತರ ನಿನ್ನನ್ನು ಮೀಟ್ ಮಾಡುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದೆ. ಕನಿಷ್ಠ ಪ್ರಯತ್ನಿಸುವ ಅವಕಾಶವಾದರೂ ಇರುತ್ತಿತ್ತು. ನಿನ್ನ ಫೇಸ್ಬುಕ್ ಅಕೌಂಟ್ ಸಂಪಾದನೆ ಮಾಡಿದೆ. ಅಕೌಂಟಲ್ಲಿ ನಿನ್ನ ಫೋಟೋ ನೋಡಿದೆ. ನಿನ್ನ ಕತ್ತಿನಲ್ಲಿ ಚೈನ್ ನೀನು ಇಟ್ಟುಕೊಂಡಿರುವುದಕ್ಕೆ ಸಂತೋಷವಾಯಿತು. ಆದರೆ ನಿನಗೆ ಏನಾದರೂ ಗೊತ್ತಾಗುವ ಚಾನ್ಸ್ ಇದೆ ಅಂದುಕೊಳ್ಳಲಿಲ್ಲ. ನಿನ್ನ ಪಕ್ಕದಲ್ಲಿ ಯಾರಾದರೂ ಹುಡುಗ ಆ ಪಿಕ್ಸ್ನಲ್ಲಿ ಇದ್ದಿದ್ದರೆ ಪ್ರಾಣ ಹೋಗುತ್ತಿತ್ತು. ಜಾಬ್ ಬರುವ ತನಕ ಹೇಗೋ ಇದ್ದೆ. ನಂತರ ನಿನ್ನನ್ನು ಹೇಗೆ ಮೀಟ್ ಮಾಡಬೇಕು ಅರ್ಥ ಆಗಲಿಲ್ಲ. ಅಷ್ಟರಲ್ಲಿ ನಮ್ಮವನ ಮದುವೆ ಅಲ್ವಾ ಎಂದು ಬಂದೆ. ಬಂದ ತಕ್ಷಣ ಸೀರೆ ಹಿಡಿದುಕೊಂಡು ಅಜ್ಜಿಯನ್ನು ಉಡಿಸು ಎಂದು ಕೇಳುತ್ತಿದ್ದಾಗ ನಿನ್ನನ್ನು ನೋಡಿ ನಿನ್ನ ಹಿಂದೆನೇ ಬರುವುದಕ್ಕೆ ಶುರು ಮಾಡಿದೆ ಎಂದು ಹೇಳಿದನು. ಆತನು ಹೇಳುವ ವಿಧಾನ ನೋಡಿ ನಗು ನಿಲ್ಲಲಿಲ್ಲ. ಬಾಯ್ ಫ್ರೆಂಡ್ ಆಗಿ ನೀನು ಇದ್ದಿದ್ದರೆ ಎಷ್ಟು ಚೆನ್ನಾಗಿತ್ತು. ಕರ್ಮ ಹೀಗೆ ಗಂಡ ಆದೆ ಅನಿಸಿತು. ಸರಿ ಹುಡುಗನ ಕಡೆಯವರು ಮನೆಗೆ ಹೋಗುವುದಕ್ಕೆ ಬಸ್ ಸ್ಟಾರ್ಟ್ ಆಗಿದೆ. ಎಷ್ಟು ಬೇಡ ಅಂದುಕೊಂಡರೂ ಕಾಲುಗಳು ಕೈಗಳು ಟೆನ್ಷನ್ಗೆ ತಣ್ಣಗಾದವು. ನನ್ನ ಪಕ್ಕದಲ್ಲಿ ಹಾಯಾಗಿ ನಿದ್ದೆ ಮಾಡುತ್ತಿರುವ ದಿವ್ಯಾ ಅನ್ನು ನೋಡಿದರೆ ಕತ್ತಿಸಿಕಬೇಕು ಅನಿಸಿತು. ನಿಧಾನಕ್ಕೆ ನನಗೆ ನಿದ್ದೆ ಬಂದಿತು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅರಹಳ್ಳಿಯಲ್ಲಿ ಇಳಿದೆವು. ಹಳ್ಳಿ, ಹಳ್ಳದಿನ್ನೆಗಳ ರೋಡ್, ಫೋನ್ ಸಿಗ್ನಲ್ ಸಹ ಇಲ್ಲದೆ ಇರುವ ಪ್ರಾಂತ್ಯ. ಸಗಣಿಯಿಂದ ಸಾರಿಸಿ ಅದರ ಮೇಲೆ ರಂಗೋಲಿಗಳು, ಮನೆಯ ಮುಂದೆ ಇರುವ ದನಕರುಗಳು ಇವುಗಳ ಮಧ್ಯೆ ಹೊಸ ದಂಪತಿಗಳಿಗೆ ಆರತಿ ಕೊಡುತ್ತಾ ನನಗೆ ಕಿರಣ್ಗೆ ಸಹ ಮತ್ತೆ ಆರತಿ ಕೊಟ್ಟರು. ಮಾತುಗಳು ಬರದಂತೆ ತಲೆ ತಗ್ಗಿಸಿಕೊಂಡು ನಿಂತುಕೊಂಡು ಬಿಟ್ಟೆ. ಆ ಮನೆಯಲ್ಲಿ ಕಿರಣ್ ನನ್ನನ್ನು ರೆಡಿಯಾಗಿ ಸೀರೆ ಉಟ್ಟುಕೊಂಡು ಬಾ ಎಂದು ಹೇಳಿದನು. ಸರಿ ಎಂದು ರೆಡಿಯಾಗಿ ಬಂದೆ. ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಮುಹೂರ್ತ ಸಮಯಕ್ಕೆ ನನ್ನನ್ನು ಮನೆಗೆ ಕರೆದುಕೊಂಡು ಹೋದನು. ಅಷ್ಟೊತ್ತಿಗೆ ಎಲ್ಲ ಗೊತ್ತಿರುವ ತರಹ ಆರತಿ ಹಿಡಿದುಕೊಂಡು ಬಂದಿದ್ದಾಳೆ ನನ್ನ ವಯಸ್ಸಿನ ಹುಡುಗಿ. ಚೆನ್ನಾಗಿದ್ದೀಯಾ ಅತ್ತಿಗೆ ಎಂದಳು. ವಿಚಿತ್ರವಾಗಿ ನೋಡುತ್ತಾ ಹೂಂ ಎಂದೆನು. ಆಕೆ ನನ್ನ ತಂಗಿ ಸ್ವಾತಿ ಎಂದು ಪರಿಚಯ ಮಾಡಿದನು. ಹಾಯ್ ಸ್ವಾತಿ, ನನ್ನ ಹೆಸರು ಕಾವ್ಯ ಎಂದು ಪರಿಚಯ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಅಮ್ಮನ ವಯಸ್ಸಿನ ಆಕೆ ಬಂದಳು. ನಮಸ್ತೆ ಎಂದು ನಮಸ್ಕಾರ ಮಾಡಿದೆ. ಬಾಮ್ಮ ಒಳಗಡೆ, ನಿಮ್ಮ ಅತ್ತೆಯವರ ಮನೆಗೆ ಬರುವುದಕ್ಕೆ ಇಷ್ಟೊಂದು ಟೈಮ್ ಹಿಡೀತಾ ಎಂದರು. ಮುಜುಗರದಿಂದ ನೋಡಿದೆ. ಅಮ್ಮ ಆಕೆಗೆ ಏನೂ ನೆನಪಿಲ್ಲ. ಸರಿ ಸುಮ್ಮನೆ ಬಾ ಎಂದು ಕರೆದೆ. ನಾಳೆ ಹೊರಟು ಹೋಗುತ್ತಾಳೆ, ನೀನು ತೊಂದರೆ ಕೊಡಬೇಡ ಎಂದನು. ಆಕೆ ನನ್ನ ಕಡೆ ಆತನ ಕಡೆ ಕೋಪದಿಂದ ನೋಡುತ್ತಾ ನನ್ನನ್ನು ಕೇಳಿದಳು, ನಿನಗೆ ಮದುವೆಯಾಗಿದೆ ಎಂದು ಆದರೂ ಗೊತ್ತಾ ಇಲ್ವಾ ಎಂದು ಕೇಳಿದರು.
ಗೊತ್ತಿಲ್ಲ ಎಂದು ತಲೆ ಆಡಿಸಿದೆ. ಅಂದರೆ ನಿಮ್ಮಮ್ಮ ಸಹ ಹೇಳಲಿಲ್ವಾ ಎಂದು ಕೇಳಿದಳು. ಇಲ್ಲ ಎಂದು ತಲೆ ಅಲ್ಲಾಡಿಸಿದೆ. ನಿನ್ನೆ ನಮ್ಮ ತಂದೆಯವರ ಹತ್ತಿರ ಮಾತನಾಡಿದೆ ಎಂದು ಹೇಳಿದೆ. ಅವರು ಬೇಗನೆ ಬರುತ್ತೇವೆ ಎಂದು ಹೇಳಿದರು. ಸರಿ ಅವನೇ ಬರಲಿ, ನೀನು ರೆಸ್ಟ್ ತೆಗೆದುಕೊಮ್ಮ ಎಂದು ಒಂದು ರೂಮ್ ಕೊಟ್ಟರು ನನಗೆ ದಿವ್ಯಾಗೆ. ಮನೆ ತುಂಬಾ ಚೆನ್ನಾಗಿದೆ ಎಂದು ದಿವ್ಯಾ ನನ್ನನ್ನು ಹಗ್ ಮಾಡಿಕೊಂಡು ಮುತ್ತು ಕೊಟ್ಟಳು. ನಿನಗೆ ಎಲ್ಲ ಆಟದ ತರಹ ಇದೆಯಾ? ನನಗೆ ಭಯ ಆಗುತ್ತಿದೆ ಎಂದು ಸೋಫಾದಲ್ಲಿ ಕುಳಿತುಕೊಂಡೆ. ಅಷ್ಟರಲ್ಲಿ ಕಾವ್ಯ ಎಂದು ಕರೆದರು ಅತ್ತೆ. ಬರುತ್ತಿದ್ದೇನೆ ಎಂದು ಹೋದೆ. ಅಲ್ಲಿ ಹಾಲ್ನಲ್ಲಿ ಒಬ್ಬರು ದೊಡ್ಡ ವ್ಯಕ್ತಿ ಕುಳಿತುಕೊಂಡು ನೋಡಿ ಯಾರು ಎಂದು ಕೇಳಿದರು. ನಾನು ಭಯದಿಂದ ಕಿರಣ್ ಹಿಂದೆ ಇದ್ದು ಹೋದೆ. ಅವನ ಹಿಂದೆ ಹೋಗುತ್ತಿದ್ದಾಳೆ ಎಂದು ಕೇಳಿದರು. ಅವನ ಹೆಂಡತಿ ಅಲ್ವಾ ಅದಕ್ಕೆ ಎಂದು ನಗುತ್ತಾ ನೋಡಿದಳು ಅತ್ತೆ. ಏನಿದು ವಿಚಿತ್ರ, ನಿನ್ನ ಸೊಸೆ ಬಂದಿದ್ದಾಳೆ ಏನು? ನನಗೆ ಗೊತ್ತಿಲ್ಲದೆ ಎಂದು ಕೇಳಿದನು ಆತ. ಆ ವಿಚಿತ್ರ ಏನಿದೆ, ಅವಳ ಮನೆಗೆ ಅವಳು ಬಂದಿದ್ದಾಳೆ ಎಂದಳು ಆಕೆ. ಸರಿ, ಇಷ್ಟಕ್ಕೂ ಒಬ್ಬಳೇ ಬಂದಿದ್ದಾಳೆ, ಇಲ್ಲದಿದ್ದರೆ ಜೊತೆಯಲ್ಲಿ ನಿಮ್ಮ ತಮ್ಮ ಸಹ ಬಂದಿದ್ದಾನಾ ಎಂದು ಕೇಳಿದನು ಆತ. ಸ್ನೇಹಿತಳ ಮದುವೆಗೆ ಬಂದಿದ್ದಾಳಂತೆ, ನಮ್ಮವನು ನೋಡಿ ಕರೆದುಕೊಂಡು ಬಂದಿದ್ದಾನೆ ಎಂದು ಹೇಳಿದಳು ಆಕೆ. ಅವನು ಕರೆದುಕೊಂಡು ಬರದಿದ್ದರೆ ಬರುತ್ತಿಲ್ವಾ ಎಂದು ಕೇಳಿದನು ಆತ. ಅವಳಿಗೆ ಗೊತ್ತಿದ್ದರೇನೆ ಅಲ್ವಾ ಬರುವುದಕ್ಕೆ? ಹೋಗಲಿ, ಬಂದಿರುವ ಮಕ್ಕಳನ್ನು ಭಯ ಹಿಡಿಸಿ ನಿಲ್ಲಿಸಿ ಮಾತನಾಡುತ್ತೀರಾ ಏನು ಎಂದು ಮಾವನಿಗೆ ನಮಸ್ಕಾರ ಮಾಡು ಎಂದು ಹೇಳಿದಳು ಆಕೆ. ನಮ್ಮ ಹಿಂದೆ ಬಂದಿದ್ದಳು ಅಜ್ಜಿ. ಒಳಗಡೆ ಹೋಗಮ್ಮ ಎಂದು ನನ್ನನ್ನು ಒಳಗೆ ಕರೆದುಕೊಂಡು ಹೋದರು. ಅತ್ತೆ ನಮ್ಮ ತಂದೆ ಫೋನಿಗೆ ಕಾಲ್ ಮಾಡಿ ಮಾತನಾಡಿ. ಆ ಊರಿನಲ್ಲಿ ಮೇಲ್ಛಾವಣಿ ಇಲ್ಲದ ಬಾತ್ರೂಮ್, ಬಾವಿಯಿಂದ ನೀರು ಸೇದುವುದು, ರಂಗೋಲಿ ಹಾಕುವುದು ಇವೆಲ್ಲ ನನಗೆ ವಿಚಿತ್ರ. ನೀರು ಸೇದಿಕೊಳ್ಳುವುದಕ್ಕೆ ಕಷ್ಟ ಬೀಳುತ್ತಿದ್ದರೆ ಹಿಂದುಗಡೆಯಿಂದ ನಗು ಕೇಳಿಸಿತು. ನೋಡಿದೆ. ಸ್ವಾತಿ ಏನು ಮಾಡುತ್ತಿದ್ದೀಯಾ ಎಂದು ನೋಡಿದಳು. ಯಾವ ಕೆಲಸಾನೂ ಬರುವುದಿಲ್ಲ, ಬರುವುದಿಲ್ಲ ಎಂದು ಹೇಳುವುದಕ್ಕೆ ಮುಜುಗರ. ಸ್ವಾತಿ ಸೇದುಕೊಟ್ಟ ನೀರಿನಿಂದ ಸ್ನಾನ ಮಾಡಿ ರೆಡಿಯಾದೆ. ಫೋಟೋ ನೋಡೋಣ ಎಂದು ಹೋದರೆ ಗೆನಮೆ ಮೇಲೆ ನಡೆಯಿರಿ ಎಂದಳು ಸ್ವಾತಿ. ನಾನು ದಿವ್ಯಾ ಕಷ್ಟಪಟ್ಟು ನಡೆಯುತ್ತಿದ್ದರೆ ನಗಿಯುತ್ತಾ ಕೈ ಹಿಡಿದುಕೊಂಡು ನಡೆಸಿದಳು. ಪ್ರತಿಯೊಂದು ವಿಚಿತ್ರ ಅನಿಸಿತು ನನಗೆ. ತೆಂಗಿನಕಾಯಿಯ ಗಿಡ ತೆಂಗಿನಕಾಯಿಯಿಂದ ಬರುತ್ತಾ ಎಂದು ಕೇಳಿದರೆ ಬಿದ್ದು ಬಿದ್ದು ನಕ್ಕಳು. ಹೊಲಗಳಿಗೆ ನೀರು ಬಿಡುವ ಕಾಲುವೆಯಲ್ಲಿ ಸಿನಿಮಾದಲ್ಲಿ ನೋಡಿದಂತೆ ಇಳಿದೆನು. ಆದರೆ ಇರುವೆಗಳು ಕಚ್ಚಿದರೆ ಏನು ಅಂದುಕೊಂಡು ಗಡ್ಡೆ ಮೇಲೆ ಹತ್ತಿದೆವು. ಅಷ್ಟರಲ್ಲಿ ನಿಮ್ಮ ತಂದೆ ಈ ರಾತ್ರಿ ಬರುತ್ತಿದ್ದಾರೆಂದು ಹೇಳಿದಳು ಅತ್ತೆ. ಏನಾದರೂ ತೆಗೆದುಕೊಂಡು ಬರಬೇಕಾ ಎಂದು ಕೇಳಿದಳು. ಹೌದು ಎಂದು ತಲೆ ಅಲ್ಲಾಡಿಸಿದೆ. ಏನು ಬೇಕು ಹೇಳು ಅಂದಳು. ಅದು ಅತ್ತೆ, ನನ್ನ ಹತ್ತಿರ ಎಲ್ಲ ಟೀ ಶರ್ಟ್ ಪ್ಯಾಂಟುಗಳೇ, ಇಲ್ಲಿ ಹಾಕಿಕೊಳ್ಳುವ ಬಟ್ಟೆಗಳು ಇಲ್ಲ. ಅವನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಅಂದೆ. ಅದಕ್ಕೆ ಆಕೆ ನಗುತ್ತಾ ಅಷ್ಟು ಮಾತ್ರಕ್ಕೆ ಅವನ್ಯಾಕೆ, ಇಲ್ಲೇ ತುಂಬ ಸಿಗುತ್ತವೆ, ನೀನೇ ಸೆಲೆಕ್ಟ್ ಮಾಡಿಕೊಂಡು ತೆಗೆದುಕೋ.
ಕಿರಣ್ ಅನ್ನು ಕಳಿಸುತ್ತೇನೆ ಅಂದಳು. ನನಗೆ ಸೀರೆಗಳ ಬಗ್ಗೆ ಏನೂ ಗೊತ್ತಿಲ್ಲ ಅತ್ತೆ ಎಂದೆನು. ಪರವಾಗಿಲ್ಲ, ನಮ್ಮವನು ಎಲ್ಲ ನೋಡಿಕೊಳ್ಳುತ್ತಾನೆ ಅಂದಳು. ಸರಿ ಎಂದು ತಲೆ ಅಲ್ಲಾಡಿಸಿದೆ. ರೆಡಿಯಾದೆ. ಬಂದ ನಂತರ ಈ ಕಿರಣ್ ಈಗ ಕಾಣಿಸಿದನು. ಮತ್ತೆ ನೋಡಿದ ತಕ್ಷಣ ಕೋಪ ಬಂದಿತು. ಆದರೆ ಕಂಟ್ರೋಲ್ ಮಾಡಿಕೊಂಡು ಬೈಕ್ ಮೇಲೆ ಕುಳಿತುಕೊಂಡೆ. ಏನಿದು ಈಗ ಈ ಸೀರೆಗಳ ಸೀನ್ ಎಂದು ಕೇಳಿದನು ನಗುತ್ತಾ. ಸೀರೆಗಳ ಸೀನ್ ಇದ್ದರೆ ನಿನಗೆ ಏನು ಕಷ್ಟ ಎಂದು ಕೇಳಿದೆ ಯಾವುದೇ ರೀತಿ ಭಯ ಬೀಳದೆ. ಏನೂ ಇಲ್ಲ, ನಿನಗೇನು ಸೀರೆಗಳು ಉಡುವುದು ಬರುವುದಿಲ್ಲ. ದಿನಾ ನಿನಗೆ ಸೀರೆ ಉಡುವವರನ್ನು ಹುಡುಕುವುದೇ ದೊಡ್ಡ ಕೆಲಸ ಆಗುತ್ತದೆ. ಬೆಲ್ಟ್ ಇಟ್ಟು ಕಟ್ಟುವ ತರಹದ ಸೀರೆಗಳು ಇಲ್ಲಿ ಇರುವುದಿಲ್ಲ. ಈ ವಿಷಯ ಗೊತ್ತಾದರೆ ಪಾಪ ನಮ್ಮ ಅಮ್ಮ ಎದೆ ಒಡೆದು ಹೋಗುತ್ತದೆ ಎಂದು ತಮಾಷೆ ಮಾಡಿದನು. ನಗು ಬರುತ್ತಿದ್ದರೂ ತಡೆದುಕೊಂಡು ಹೇಳಿದೆ, ನೋಡು ಮರ್ಯಾದೆಯಾಗಿ ಬೈಕ್ ಓಡಿಸು. ಇದು ಮೊದಲೇ ಬೈಕು. ಕೋಪದಿಂದ ನಾನೇನಾದರೂ ಮಾಡಿದರೆ ಮೊದಲೇ ನಿಮ್ಮದು ಹಳ್ಳಿ, ಮತ್ತೆ ನಾನು ಕಾಮೆಂಟ್ ಮಾಡಿದರೆ ನನ್ನ ತಪ್ಪಲ್ಲ ಎಂದು ಬೆದರಿಸಿದೆ. ಹಾಗಾದರೆ ಇನ್ನೇನು ಶುಭ್ರವಾಗಿ ಆ ಸೀರೆಗಳು ಖರ್ಚು ಸಹ ಉಳಿಯುತ್ತದೆ. ಹಾಯಾಗಿ ನನ್ನ ಪ್ಯಾಂಟ್ ಹಾಕಿಕೊಂಡು ತಿರುಗಾಡು, ತುಂಬಾ ಹಣ ಉಳಿಯುತ್ತದೆ ಎಂದನು. ಹಾಕಿಕೊಳ್ಳದೆ ಹಾಕಿಕೊಳ್ಳದೆ ನಿನ್ನ ಬಟ್ಟೆಗಳನ್ನೇ ಹಾಕಿಕೊಳ್ಳಬೇಕು. ನನ್ನಿಂದ ಆಗುವುದಿಲ್ಲ ಎಂದು ಆತನನ್ನು ಗಿಚ್ಚಿದೆನು. ಆತ ಬೈಕನ್ನು ನಿಲ್ಲಿಸಿ, ಅಮ್ಮ ರಾಕ್ಷಸಿ, ಭಾವ ಎಂದು ಒಪ್ಪಿಕೊಂಡರೇನೆ ಹೀಗೆ ಗಿಚ್ಚುತ್ತಿದ್ದೀಯಾ, ಗಂಡನೆಂದು ಒಪ್ಪಿಕೊಂಡರೆ ಸಾಯಿಸುತ್ತೀಯಾ ಏನು ಎಂದು ಕೇಳುತ್ತಾ ಶಾಪ್ಗೆ ಕರೆದುಕೊಂಡು ಬಂದನು. ನಿಮಿಷಗಳಲ್ಲಿ ಆರು ಸೀರೆಗಳು ಸೆಲೆಕ್ಟ್ ಮಾಡಿ ಬಿಲ್ ಕೈಗೆ ಕೊಟ್ಟೆನು. ಏನು ಶಾಪಿಂಗ್ ಆಗಲೇ ಆಗಿ ಹೋಯ್ತಾ? ಕನಿಷ್ಠ ನಾಲ್ಕು ಗಂಟೆಗಳಾದರೂ ಮಾಡುತ್ತೀಯಾ ಅಂದುಕೊಂಡೆ ಎಂದನು. ನಿನಗೋಸ್ಕರ ಮಾಡುವಾಗ ಹಾಗೆ ಮಾಡುತ್ತೇನೆ ನಾಲ್ಕು ಗಂಟೆಗಳು. ನನಗೋಸ್ಕರ ಆದರೆ ಅಷ್ಟು ಅವಸರ ಇಲ್ಲ. ವಿಸಿಲ್ ಹಾಕಿ ತಿಳಿದುಕೊಳ್ಳುತ್ತೇನೆ. ಓಯ್ ಇದು ಹಳ್ಳಿ ಹುಡುಗಿ ಎಂದು ನನ್ನ ಹಿಂದೆ ಬಂದನು ಬ್ಯಾಗ್ಸ್ ತೆಗೆದುಕೊಂಡು. ನಾನು ಬೈಕ್ ಓಡಿಸುತ್ತೇನೆ ಎಂದು ಮುಂದೆ ಕುಳಿತುಕೊಂಡೆ. ಸರಿ ನಿನ್ನಿಷ್ಟ ಎಂದು ಹಿಂದುಗಡೆ ಕುಳಿತುಕೊಂಡು ನನ್ನ ಸೊಂಟವನ್ನು ಹಿಡಿದುಕೊಂಡನು. ಅಷ್ಟೇ ಬ್ರೇಕ್ ಹಾಕಿ ಇಳಿದುಬಿಟ್ಟೆ. ಅದೇನು ಬೈಕ್ ಓಡಿಸುತ್ತೇನೆ ಎಂದೆ ಅಲ್ವಾ ಎಂದು ಅಮಾಯಕನಂತೆ ಕೇಳಿದನು. ದೂರ ಕುಳಿತುಕೊಂಡರೆ ಡ್ರೈವಿಂಗ್ ಮಾಡಬಹುದು. ನೀನು ಹೀಗೆ ಹಿಡಿದುಕೊಂಡರೆ ಹೇಗೆ ಎಂದು ತಲೆ ಬಗ್ಗಿಸಿಕೊಂಡೆ. ನೋಡಿದೆಯಾ, ನಿನಗೆ ನಾಚಿಕೆ ಪಡುವುದು ಸಹ ಬರುತ್ತದೆ ಎಂದು ಮೂಗು ಹಿಂಡಿದನು ನಗುತ್ತಾ. ಸರಿ ದೂರ ಹೋಗು ಡ್ರೈವಿಂಗ್ ಮಾಡುತ್ತೇನೆ. ನಿನ್ನಿಷ್ಟ ಎಂದು ಕುಳಿತುಕೊಂಡನು. ಆತನ ಕಷ್ಟ ನೋಡಿ ಸರಿ ಭುಜಗಳ ಮೇಲೆ ಕೈ ಹಾಕಿಕೊ ಎಂದೆನು. ಮಹಾಪ್ರಸಾದ ಎಂದು ರೊಮ್ಯಾಂಟಿಕ್ ಆಗಿ ಕೈ ಹಾಕಿಕೊಂಡನು. ಬೈಕ್ ಅವರ ತೋಟದ ಹತ್ತಿರ ಪಾರ್ಕ್ ಮಾಡಿ ಅಲ್ಲೇ ಬದುವಿನ ಮೇಲೆ ಕುಳಿತುಕೊಂಡೆವು. ತೋಟದಲ್ಲಿ ಹಣ್ಣುಗಳನ್ನು ಕಟ್ ಮಾಡಿಕೊಂಡು ತಿನ್ನುತ್ತಾ ಮಧ್ಯದಲ್ಲಿ ಕಿರಣ್ ಎಂದೆನು. ಹೋಗೋಣ ಎಂದು. ನೀಟಾಗಿ ಭಾವ ಎನ್ನಬಹುದಲ್ವಾ, ಕಿರಣ್ ಕಿರಣ್ ಎಂದು ಫೀಲ್ ಇಲ್ಲದೆ ಮಾಡುತ್ತಿದ್ದೀಯಾ ಎಂದನು.
ಅವೆಲ್ಲ ಡ್ಯಾಡಿ ಬಂದ ಮೇಲೆ ಕರೆಯಬೇಕು, ಈಗ ಇದು ಸಾಕು ಎಂದೆನು. ದೇವರೇ, ಆದರೆ ಇನ್ನೂ ಡೌಟೇನಾ ಎಂದನು. ಡೌಟ್ ಅಲ್ಲ, ಜಾಗ್ರತೆ ಅಷ್ಟೆ ಎಂದು ನಿಂತುಕೊಂಡೆ. ಇನ್ನು ಅಲ್ಲಿ ಆತನ ಜೊತೆ ಒಂಟಿಯಾಗಿ ಇರುವುದು ಇಷ್ಟವಾಗದೆ. ನಮ್ಮ ತಂದೆ ತಾಯಿ ಬಂದರು. ಅವರಿಗೆ ಎದುರು ಹೋಗಬೇಕು ಎಂದು ಭಯ ಆಯಿತು. ನಮ್ಮ ತಂದೆನೇ ಅರ್ಥ ಮಾಡಿಕೊಂಡು ನನ್ನ ಹತ್ತಿರಕ್ಕೆ ಬಂದನು. ಅಳುತ್ತಾ ಕ್ಷಮಿಸು ಡ್ಯಾಡಿ ಎಂದು ಹಗ್ ಮಾಡಿಕೊಂಡೆ. ನಿನ್ನ ತಪ್ಪು ಏನೂ ಇಲ್ಲಮ್ಮ, ಅಂದುಕೊಳ್ಳದೆ ದೊಡ್ಡವರ ಹಠದಿಂದ ನಿನಗೆ ಮದುವೆ ಮಾಡಿದೆವು. ಆದರೆ ನಿನ್ನ ಜೀವನಕ್ಕೆ ತೊಂದರೆಯಾಗಬಾರದೆಂದು ನಿನ್ನನ್ನು ಈ ಮದುವೆ ಕಟ್ಟುಪಾಡುಗಳಿಂದ ಯಾವ ವಿಧವಾಗಿ ಬಂಧಿಸಬಾರದೆಂದು ನಿನ್ನನ್ನು ಕರೆದುಕೊಂಡು ಡಿಲ್ಲಿಗೆ ಹೊರಟು ಹೋದೆವು. ಗಂಡು ಹೆಣ್ಣು ಅನ್ನುವ ವ್ಯತ್ಯಾಸವಿಲ್ಲದೆ ಸ್ವತಂತ್ರವಾಗಿ ನಿನ್ನ ನಿರ್ಣಯವನ್ನು ತೆಗೆದುಕೊಳ್ಳುವ ಹಾಗೆ ಬೆಳೆಸಿದೆವು. ಇನ್ನು ನೀನು ಯಾವ ನಿರ್ಣಯ ತೆಗೆದುಕೊಂಡರೂ ನಿನ್ನಿಷ್ಟ ಅಮ್ಮ. ಆ ಮದುವೆ ಕಾನೂನುಬದ್ಧವಾಗಿ ನಡೆದಿಲ್ಲ. ಆದರೆ ವಿವಾಹ ವ್ಯವಸ್ಥೆ ಅಂದುಕೊಂಡರೆ ನಡೆಯುತ್ತದೆ. ಕಿರಣ್ ಚೆನ್ನಾಗಿಯೇ ಸೆಟಲ್ ಆಗಿದ್ದಾನೆ. ನೀನೆಂದರೆ ಇಷ್ಟ ತೋರಿಸುತ್ತಿದ್ದಾನೆ. ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಲ್ಲಿ ಆತನ ಅಭಿಪ್ರಾಯ ಅದು ಎಂದು ಗೊತ್ತಾಗುತ್ತಿದೆ. ಇನ್ನು ನಿನ್ನಿಷ್ಟ ಅಮ್ಮ, ನೀನು ಏನು ಹೇಳಿದರೂ ನಡೆಯುತ್ತದೆ. ಭಯ ಬೇಡ, ನಾಚಿಕೆ ಬೇಡ ಹೇಳು ಎಂದರು. ನನಗೆ ಗೊತ್ತಾಗುತ್ತಿಲ್ಲ ಡ್ಯಾಡಿ, ಆದರೆ ಆತನು ಒಳ್ಳೆಯವನೇ ಎಂದು ತಲೆ ಬಗ್ಗಿಸಿಕೊಂಡೆ. ಹಿಂದೆಯಿಂದ ದಿವ್ಯಾ ಬಂದು ನಿಮ್ಮ ಕಿರಣ್ ಅವಳಿಗೆ ತುಂಬಾ ಇಷ್ಟವಾದನು ಅಂಕಲ್ ಎಂದಳು. ಆದರೆ ನಿನಗೆ ಈ ಊರಿನಲ್ಲಿಯೇ ಸಂಬಂಧ ನೋಡುತ್ತೇನೆ ದಿವ್ಯಾ, ಇಬ್ಬರು ಜೊತೆಯಾಗಿ ಹತ್ತಿರ ಇರಬಹುದು ಎಂದು ಹೇಳಿದರು. ನಾನು ದಿವ್ಯಾ ನಾಚಿಕೆ ಪಡುತ್ತಾ ಹೊರಟು ಹೋದೆವು. ಯಾರ ಮದುವೆಗೋಸ್ಕರನೋ ಬಂದರೆ ನನ್ನ ಜೀವನ ಬದಲಾಗಿದೆ. ಕಿರಣ್ ಜೊತೆ ಜೀವನದ ಬಗ್ಗೆ ಸುಂದರವಾಗಿ ಊಹಿಸಿಕೊಂಡು ಒಂದು ವಾರ ದಿನಗಳು ಆತನನ್ನು ಗೋಳೈಕೊಂಡು ಕಳೆದುಬಿಟ್ಟೆ. ನಿಶ್ಚಿತಾರ್ಥ ಮಾಡಿಕೊಂಡು ಹೊರಟೆವು. ಟ್ರೈನ್ ಹತ್ತಿಸುವುದಕ್ಕೆ ನಮ್ಮ ಜೊತೆ ಕಿರಣ್ ಬಂದನು. ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಸುರಿದವು. ಯಾರಿಗೂ ಕಾಣಿಸಬಾರದೆಂದು ತುಂಬಾ ಪ್ರಯತ್ನ ಮಾಡಿದೆ. ಕಾವ್ಯ, ಈ ದಿನಗಳು ಚೆನ್ನಾಗಿ ಎಂಜಾಯ್ ಮಾಡು. ನಂತರ ನಿನ್ನನ್ನು ನಾನು ಕಳುಹಿಸುವ ಅವಕಾಶ ಇರುವುದಿಲ್ಲ. ಮದುವೆಯಾದ ಮೇಲೆ ನೀನು ನಿನ್ನ ತರಹಾನೇ ಇರಬಹುದು. ನಿನ್ನನ್ನು ನೋಯಿಸುವವರು ಆಗಲಿ ಕಷ್ಟ ಇಡುವವರು ಆಗಲಿ ಇರುವುದಿಲ್ಲ, ಸರೇನಾ ಎಂದು ನನ್ನ ಕಣ್ಣಿನಿಂದ ಬರುವ ನೀರನ್ನು ಒರೆಸಿದನು. ನಗುತ್ತಾ ಬಾಯ್ ಮಾಡಿ ಟ್ರೈನ್ ಮುಂದಕ್ಕೆ ಹೋದ ಮೇಲೆ ಬಂದು ಕುಳಿತುಕೊಂಡೆ. ಈ ಟ್ರೈನ್ ಎಷ್ಟೋ ಸಂಬಂಧಗಳನ್ನು ಬಂಧಗಳನ್ನು ಒಂದು ಮಾಡಿ ತುಂಬಿಕೊಂಡು ಹೋಗುತ್ತಿದೆಯೋ ಅನಿಸಿತು. ಮತ್ತೆ ಡೆಲ್ಲಿಯಲ್ಲಿ ಹೊಸ ಜೀವನ. ದಿನನಿತ್ಯದ ಕೆಲಸಗಳು, ಆಟಪಾಠಗಳು. ಅರಳ್ಳಿಯಲ್ಲಿ ಇದ್ದ ನಾನೇನಾ ಈ ನಾನು ಅನಿಸಿತು. ಅಂದುಕೊಂಡು ಇರುತ್ತಿದ್ದ ಹಾಗೆ ಮದುವೆಯ ದಿನ ಹತ್ತಿರ ಬಂದಿತು. ಅರಳ್ಳಿಯಲ್ಲಿ ಮದುವೆ. ನನ್ನ ಫ್ರೆಂಡ್ಸ್ ಎಲ್ಲ ವಿಚಿತ್ರವಾಗಿ ನೋಡುತ್ತಿದ್ದ ಹಾಗೆ ನಾನು ಕಾವ್ಯ ಕಿರಣ್ ಆಗಿ ಬದಲಾದೆನು. ಕರ್ನಾಟಕದಲ್ಲಿ ನನ್ನ ವಿವಾಹ ಜೀವನ ಶುರುವಾಗಿ ಇವತ್ತಿಗೆ ಹತ್ತು ವರ್ಷ ಆಗಿದೆ. ಇಬ್ಬರ ಮಕ್ಕಳ ಜೊತೆ ದಿವ್ಯಾ ಸಹ ಕರ್ನಾಟಕದಲ್ಲಿಯೇ ಇದ್ದಿದ್ದರಿಂದ ನಮ್ಮ ಜೀವನ ಹಾಯಾಗಿ ನಡೆದು ಹೋಯಿತು.
ಮದುವೆ ಸ್ವರ್ಗದಲ್ಲಿ ನಡೆಯುತ್ತವೆ ಅಂತೆ, ಸಂಸಾರ ಭೂಮಿಯ ಮೇಲೆ ನಡೆಯುತ್ತದೆ. ಎಷ್ಟು ಕೋಪಗಳು, ತಾಪಗಳು, ಮುನಿಸುಗಳ ಮಧ್ಯೆ ನನ್ನ ಜೀವನ ಸುಂದರ ಸ್ವಪ್ನವಾಗಿ ಸಾಗಿ ಹೋಗುತ್ತಿದೆ. ಚಿಕ್ಕ ತಪ್ಪು ನಿರ್ಣಯ ತೆಗೆದುಕೊಂಡರೂ ನಮ್ಮ ತಂದೆ ಅದರಿಂದ ನಾನು ನಾನಾಗಿ ಇರಲು ಪ್ರಯತ್ನಿಸಿದರು. ಅದಕ್ಕೆ ನನ್ನ ಅತ್ತೆ ಮನೆಯವರು ಸಹ ಜೊತೆಯಾದರು. ನನ್ನ ಗಂಡ ಬೇರೆ ಸಂಬಂಧ ಹುಡುಕದೆ ಆ ಬಂಧವನ್ನೇ ಉಳಿಸಿಕೊಳ್ಳಲು ಸರಿಯಾದ ಸಮಯದಲ್ಲಿ ಸರಿ ಮಾಡಿದರು. ಫಲಿತವಾಗಿ ನನ್ನ ಜೀವನ ಆನಂದವಾಗಿ ಕಳೆಯಲು ಕಾರಣ ಆದರು. ನನಗೆ ತಿಳಿದಂತೆ ಮದುವೆ ಎಂದರೆ ಇದೇ. ಇಬ್ಬರು ವ್ಯಕ್ತಿಗಳು ಸೇರಿಸಲು ಎರಡು ಕುಟುಂಬಗಳು ಒಂದೇ ಮಾರ್ಗದಲ್ಲಿ ನಡೆಯಬೇಕು. ಆ ಇಬ್ಬರ ಮಧ್ಯೆ ಬರುವ ಸಮಸ್ಯೆಗಳು ಪರಿಷ್ಕಾರ ಮಾಡಿ ಮಾನಸಿಕ ಸ್ವೇಚ್ಛೆಯಿಂದ ಕೂಡಿದ ಜವಾಬ್ದಾರಿಯನ್ನು ಅಭ್ಯಾಸ ಮಾಡಬೇಕು. ಇದರಿಂದ ಉತ್ತಮ ಭವಿಷ್ಯಕ್ಕೆ ನಾಂದಿಯಾಗುತ್ತದೆ. ಮದುವೆಯಾದ ತಕ್ಷಣ ಆಗಿ ಹೋಗುವುದಿಲ್ಲ. ನನ್ನನ್ನು ನಾನು ದಿನ ಬದಲಾಯಿಸಿಕೊಂಡು ನನ್ನ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಳ್ಳುತ್ತಾ ಸೊಸೆಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಬದಲಾಗುತ್ತಲೇ ಇದ್ದೀನಿ. ಆದರೆ ಪ್ರತಿ ಪಾತ್ರದಲ್ಲೂ ಹೊಂದಿಕೊಳ್ಳುವುದಕ್ಕೆ ನನ್ನ ಕುಟುಂಬ ಸಭ್ಯರು ಸಹಾಯ ಮಾಡುತ್ತಲೇ ಇದ್ದಾರೆ. ಇದು ನನ್ನ ಜೀವನ, ತುಂಬ ಜನ ಕಾಣುವ ಸುಂದರ ಕನಸು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.